ಎಂ ಪಿ ಚುನಾವಣೆ ಬರ್ತಾ ಇದೆ ಹಾಗಾಗಿ ಸ್ವಲ್ಪ ಮಾತನಾಡೋದಿತ್ತು ಅಂಥೇಳಿ ಸರಿ ಬನ್ನಿ ಇಲ್ಲೇ ಹತ್ತಿರದಲ್ಲೇ ನಮ್ಮದು ಮನೆ ಇದೆ ಬಂದು ಹೋಗಿ ಅಂದಾಗ ಅವರು ಗೌರಿತ್ವ ಬಂದು ನಮಗೆ ಗೌರವನ ನೀಡಿ ನಮ್ಮ ಅನಿತ್ಯನ ಸೇರಿಸಿ ಚುನಾವಣೆ ಬರ್ತಾ ಇರೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ತಾವು ಬರಬೇಕು ಬಂದು ಪಕ್ಷನ ಕಟ್ಟಂಥದ್ದು ಮಾಡಿ ಅದರ ಜೊತೆಗೆ ಈ ಈ ಬಾರಿ ಚುನಾವಣೆ ಎಂ ಪಿ ಚುನಾವಣೆಯಲ್ಲಿ ತಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲನ ಸೂಸಿ ಪಕ್ಷ ಗೆಲ್ಲಿಸುವಂಥ ನಿಟ್ಟಿನಲ್ಲಿ ನಾವು ಸಹಕರಿಸಬೇಕು ಅಂತ ಹೇಳಿ ನನಗೆ ಒಂದು ವಿಚಾರ ನಾವು ಪ್ರಸ್ತಾಪ ಹಾಗಾಗಿ ಅದು ವಿಚಾರವಾಗಿ ಬಂದಿದ್ದರು ಆಯಿತು ಅದ್ರದ್ದು ಈಗ ಸುಧಾಕರಣ್ ಅವರು ನಮಗೆ ಇಲ್ಲಿಂದಲೂ ಸಹ ರಾಜಕೀಯವಾಗಿ ಹೊರತುಪಡಿಸಿದ್ರು ಸಹ ಬೇರೆ ವಿಚಾರದಲ್ಲೂ ಸಹ ನಮಗೆ ಎಲ್ಲ ರೀತಿಯಲ್ಲಿ ನಮ್ಮ ನಮಗೆ ಆಶೀರ್ವದಿಸಿ ನಮ್ಮನ್ನು ಬೆಳೆಸುವಂಥದ್ದು ಪೋಸ್ಟ್ ಅಂತ ರೀತಿಯಲ್ಲಿ ಸಹಕಾರ ಕೊಟ್ಕೊಂಡ್ಬಂದಿರ್ತಾರೆ ಅವ್ರ ಮಾತಿಗೆ ನಾವು ಗೌರವ ಕೊಡುವಂಥದ್ದು ಮತ್ತು ನಾವು ಮೂಲತಃ ಕಾಂಗ್ರೆಸ್ಸಿಗರಾಗಿ ಕಾಂಗ್ರೆಸ್ನಲ್ಲಿ ಟಿಕೆಟ್ ವಂಚಿತನಾಗಿ ನಾನು ಪಕ್ಷದ ಅಭ್ಯರ್ಥಿಯಾಗಿ ನಿಂತ್ಕೊಂಡು ನಿಂತ್ಕೊಳ್ಬೇಕಾದಂಥ ಸೃಷ್ಟಿ ಸೃಷ್ಟಿಯಾಯಿತು ಮತ್ತು ಜನೂ ಸಹ ಭಾಳಷ್ಟು ಮಂದಿ ಓಟ್ ಹಾಕಿ ಸಾವಿರಾರು ಸಂಖ್ಯೆಯಲ್ಲಿ ಆಶೀರ್ವದಿಸಿದ್ದಾರೆ ಅದೇ ಪಕ್ಷದ ಚಿಹ್ನೆ ನಮಗೆ ಸಿಕ್ಕಿದರೆ ಇವತ್ತಿನ ದಿನ ಫಲಿತಾಂಶನೇ ಬೇರೆ ಇರ್ತಾಯಿತ್ತು ತಲುಗಟ್ಟೆ ಕ್ಷೇತ್ರದಲ್ಲಿ ಸೊ ಅದನ್ನೆಲ್ಲನೂ ಸಹ ವರಿಷ್ಠರೆಲ್ಲ ಮನ್ಗಂಡಿರ್ತಾರೆ ಮುಂದಿನ ದಿನಗಳಲ್ಲಿ ಆಶೀರ್ವಾದ ಆಶೀರ್ವದಿಸ್ತಾರೆ ಇಲ್ಲಿ ಕಾಂಗ್ರೆಸ್ ಪಕ್ಷನೂ ಸಹ ಕಟ್ಟಂಥದ್ದು ಜವಾಬ್ದಾರಿ ಆಗಿರುವಂಥದ್ರಿಂದ ನಾವು ಸಕಾರಾತ್ಮಕ ಸ್ಪಂದಿಸ್ತೀವಿ ಅಂತ ಹೇಳಿದ್ವಿ ಸರ್ಕಾರ ಇಬ್ಬಾಗವಾಗಿದೆ ಅಂತ ಮಾತನ್ನು ಕೇಳಿ ಬರ್ತೀವಿ ಈ ಥರ ಕಾಂಗ್ರೆಸ್ ಪಕ್ಷದಲ್ಲಿ ಈಗಾಗಲೇ ಅಧಿಕೃತವಾಗಿ ಕಳೆದ ಚುನಾವಣೆಯಲ್ಲಿ ರಾಜೀವ್ ಗೌಡವಾಗಿದ್ದೇನೆ ಅಂತ ಹೇಳಿದ್ರು ನಾವು ಸಹ ಕಳೆದ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿದ್ದರಿಂದ ಅದು ನೋಡೋರ ಕಣ್ಣಿಗೆ ಅದು ಇಬ್ಬರ ಓಟನ ವ್ಯತ್ಯಾಸನ ಗಣನೆಗೆ ತೊಗೊಂಡಾಗ ಅದು ಇಬ್ಬಾಗ ಅಂತ ಕಾಣ್ತೀವಿ ಈಗ ಸಂಸದ ಚುನಾವಣೆಯಲ್ಲಿ ಅದು ಕ್ರೋಢೀಕರಣ ಒಗ್ಗಟ್ಟಾಗಿ ಹೋದಾಗ ತಂತನಾಗೆ ಜನ ಸಹ ಮನಸ್ಸು ಮಾಡಿ ಕಾಂಗ್ರೆಸ್ ಸರ್ಕಾರದ ಎಲ್ಲ ಒಳ್ಳೆಯ ಕಾರ್ಯಕ್ರಮಗಳು ಯೋಜನೆಗಳಿಂದ ಜನ ಕೈ ಹಿಡಿತಾರೆ ಆಶೀರ್ವದಿಸ್ತಾರೆ ಅಂತೇಳಿ ನಾವು ನಂಬಿದ್ದೀವಿ ಇವಾಗ ಏನಿಲ್ಲ ಎಲ್ಲ ಒಗ್ಗಟ್ಟಾಗಿ ಆಗ್ತದೆ ಅಂತೇಳಿ ನನ್ನ ಭಾವನೆ ಅಂದರೆ ಸ್ಥಳೀಯ ಈಗ ಲೋಕಸಭೆ ಚುನಾವಣೆಗಳಲ್ಲಿ ಸ್ಥಳೀಯವಾಗಿ ಕಾಂಗ್ರೆಸ್ ನಾಯಕರು ಇಬ್ಬರು ಒಗ್ಗೂಡ್ತಾ ಇದ್ದಾರೆ ಸರ್ ಈಗ ವರಿಷ್ಠರು ಸೂಚಿಸಿದ ಮೇಲೆ ಈಗ ನಾವು ಕಾಂಗ್ರೆಸ್ ಹೋಗಿದ್ಮೇಲೆ ಅವ್ರ ವರಿಷ್ಠರ ಆದೇಶ ಏನಿರ್ತೋ ಅದಂತೆ ನಾವು ಹೋಗ್ಬೇಕಾಗ್ತದೆ ಸರ್ ಕಾಂಗ್ರೆಸ್ ಪಕ್ಷ ಪ್ರಧಾನ ತಮ್ಮನ್ನು ಬಳಸ್ಕೊಳ್ಳೋ ಥರನೇ ಇರ್ತಾರೆ ಲಾಸ್ಟ್ ಮೂಮೆಂಟ್ ಬರೋಷ್ಟರಲ್ಲಿ ತಮ್ಮನ್ನು ಕೈ ಬಿಡ್ತಾ ಇದೆ ಇದಕ್ಕೇನಪ್ಪತ್ತು ಸರ್ ಈಗ ನೋಡಿ ಈಗ ಕಾಂಗ್ರೆಸ್ ಪಕ್ಷ ಬಳಸ್ಕೊಳ್ಳೋಂಥದ್ದು ಕೈ ಬಿಡೋಂಥದ್ದು ಇವೆಲ್ಲವೂ ಸಹ ಆಗೋಗಿದೆ ಇದೆಲ್ಲ ಮುಗಿದೋದು ಅಧ್ಯಾಯ ನಾವು ಇನ್ನು ಮುಂದಕ್ಕೆ ಹೋಗಲೇಬೇಕು ಹಳೇದು ನೆನಪು ಮಾಡಿಕೊಂಡು ಅದರಿಂದ ನನಗೆ ನೋವಾಗಿದೆ ಅಂಥೇಳಿ ನಾವು ನೊಂದ್ಕೊಂಡು ಕೂಡೋದಕ್ಕಿಂತ ಮುಂದೆ ಒಳ್ಳೆಯದಾಗ್ತದೆ ಅಂತೇಳಿ ಆಶಾಭಾವನೆಯಿಂದನ ಜನಗಳ ಒಂದು ಅಭಿಪ್ರಾಯನ ತಗೊಂಡು ನಾವು ಮುಂದೆ ಹೋದರೆ ಜನನೇ ಅಂತಿಮವಾಗಿ ಪಕ್ಷದಿಂದ ಬಂದರೂ ಜನನ ತೀರ್ಮಾನ ಮಾಡೋದು ಪಕ್ಷೇತರವಾಗಿ ಬಂದರೂ ಜನನ ತೀರ್ಮಾನ ಮಾಡೋದು ಹಂಗಾಗಿ ಜನ ಆಶೀರ್ವಾದ ಸದಾ ನನ್ನ ಮೇಲೆ ಇರ್ತದೆ ಹೇಳಿ ನನ್ನ ಭಾವನೆ ನಾವು ಜನಗಳಿಗಾಗಿ ಕೆಲಸ ಮಾಡ್ತಾಯಿದ್ದೀವಿ ನಮ್ಮ ಸಮಯ ಕೊಡ್ತಾ ಇದ್ದೀವಿ ನಮ್ಮ ಗೊತ್ತಿರೋಂಥ ನಾಲೆಜು ನಮ್ಮ ಕಾಂಟ್ಯಾಕ್ಟ್ಸು ಎಲ್ಲವೂ ಸಹ ಬಳಸ್ಕೊಂಡು ನಮ್ಮ ಕೈಲಾದ ಮಟ್ಟಿಗೆ ಶಕ್ತಿ ಮೀರಿ ಈ ಕ್ಷೇತ್ರನ ಅಭಿವೃದ್ಧಿ ಪಡಿಸೋದಕ್ಕೆ ಮತ್ತು ಸಾಮಾಜಿಕ ಸಮಸ್ಯೆಗಳಲ್ಲಿ ಭಾಗಿಯಾಗುವಂಥ ಪ್ರಯತ್ನ ಮಾಡ್ತಾಯಿದ್ವಿ ಅವೆಲ್ಲನೂ ಸಹ ಕಳೆದ ಹತ್ತು ವರ್ಷಗಳಿಂದ ಜನ ಪುಟ್ಟ ಆಂಜನಪ್ಪ ಹೇಗೆ ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಸ್ಪಂದಿಸ್ತಿದ್ದಾರಾ ಇಲ್ಲ ಏನಾದರೂ ಆ್ಯಕ್ಟ್ ಮಾಡ್ತಿದ್ದಾರಾ ಅಂತೇಳಿ ಅರಿವಾಗ್ತಾ ಇದೆ ಎಲ್ಲರೂ ಸಹ ಈಗ ಯಾವ ಕಾರ್ಯಕ್ರಮಗಳಲ್ಲಿ ಹೋದಾಗಲೂ ಸಹ ಭಾಳ ಭಾವನಾತ್ಮಕವಾಗಿ ಬರೋಂಥದ್ದು ಮಾತಾಡೋಂಥದ್ದು ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯ ಇದೆ ಅಂತೇಳಿ ಆಶೀರ್ವದಿಸ್ತಾ ಅವರು ಎಲ್ಲನೂ ಸಹ ನೋಡಿದಾಗ ನಮಗೂ ಸಹ ಇನ್ನೊಂದಷ್ಟು ಶಕ್ತಿ ಬರ್ತದೆ ನಮ್ಗೆ ಒಳ್ಳೆಯದಾಗ್ತದೆ ನಾವು ಕೆಲಸ ಮಾಡೋಣ ಜನ ನಮ್ಮನ್ನು ಆಶೀರ್ವದಿಸ್ತಾರೆ ಅಂತೇಳಿ ಧೈರ್ಯ ಬರ್ತದೆ